ಸಂಕೇಶ್ವರದಂತ ದೊಡ್ಡ ದೊಡ್ಡ ಫ್ಯಾಕ್ಟರಿ ಅವರು 13 13 ತನಕ ರಿಕವರಿ ತೋರಿಸಿದಂತ ರೆಕಾರ್ಡ್ ಅದಾವ. ಮತ್ತೆ ಈಗ ಕಡಿಮೆ ಆಗತ್ತೈತೆ ಅದು ರಿಕವರಿ. ಈ ರಿಕವರಿ ನಮ್ ಕೈಯಾಗಿಲ್ಲ ಅನ್ನುವಂಥದ್ದು ಕೂಡ ಅದ. ಅದನ್ನು ಸರ್ಕಾರಕ್ಕೆ ನಾನು ನಿಮ್ ಪರವಾಗಿ ಆಗ್ರಹ ಮಾಡ್ತೀನಿ. ರಿಕವರಿಯನ್ನ ಸರ್ಕಾರ ತನ್ನ ಕಂಟ್ರೋಲ್ ಆಗಿ ಇಟ್ಕೋಬೇಕು, ಕಾರ್ಖಾನೆ ಕಂಟ್ರೋಲ್ ಆಗಿ ಕೊಡಬಾರದು ಅನ್ನುವಂಥದ್ದು ಕೂಡ ನನ್ನ ಆಗ್ರಹ ಅದ. ಅದ್ರ ಜೊತೆಗೆ ತೂಕ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಅಭಿನಂದನೆ ಹೇಳ್ತಾರೆ ಅವರು. ರೈತರ ಪರವಾಗಿ ಕಳೆದ ಬಜೆಟ್ ನಲ್ಲಿ ಸಕ್ಕರೆ ಕಾರ್ಖಾನೆ ಎದುರುಗಡೆ ಕಾಟ ಹಾಕಬೇಕು, ಎಪಿಎಂಸಿ ಕಂಟ್ರೋಲ್ ಕಾಟ ನಡಿಬೇಕು, ಅಲ್ಲೇ ತೂಕ ಆಗ್ಬೇಕು, ಅಲ್ಲೇ ತೂಕ ಆದ್ಮೇಲೆ ಕಾರ್ಖಾನೆಗೆ ಹೋಗ್ಬೇಕು ಅನ್ನುವಂತ ಒಂದು ನಿರ್ಣಯವನ್ನು ಮಾಡಿದ್ರು. ಆದ್ರೆ ಅಭಿನಂದನೆ ಹೇಳ್ತಾರೆ, ಆದ್ರೆ ಅದನ್ನು ಜಾರಿ ಮಾಡಲಿಲ್ಲ ಅವರು. 2024ರ ಫೆಬ್ರವರಿ ಒಳಗೆ ಬಜೆಟ್ ಒಳಗದ ಬಜೆಟ್ ಕಾಪಿ ಒಳಗೆ ನೋಡ್ರಿ ಎಲ್ಲರೂ, ಆದ್ರೆ ಅದನ್ನ ಜಾರಿ ಮಾಡಲಿಲ್ಲ. ಮತ್ತೆ ನೀವು ಬರೀ ಘೋಷಣೆ ಮಾಡಿಬಿಟ್ರೆ ಆಗೋದಿಲ್ಲ, ಜಾರಿ ಮಾಡ್ಬೇಕಾಗ್ತದ. ಅದಕ್ಕೊಂದು ಇಲಾಖೆ ಅದ, ಸಕ್ಕರೆ ಸಚಿವರದಾರ. ಆ ಸಕ್ಕರೆ ಸಚಿವರಾಗಿರ್ಬೋದು ಅಥವಾ ಉಳಿದಂತ ಮುಖ್ಯಮಂತ್ರಿಗಳಿರ್ಬೋದು, ಉಳಿದಂತ ಜಿಲ್ಲೆಯ ಮಂತ್ರಿಗಳಿರ್ಬೋದು, ಅವರೆಲ್ಲ ಒತ್ತಾಯ ಮಾಡಿ ಆಯಾ ಕಾರ್ಖಾನೆ ಎದುರುಗಡೆ ಒಂದ್ಸಲ ಕಾಟ ರೆಡಿ ಆತಂದ್ರ, ರೈತನ ಹೊಲದಿಂದ ಕಾಟಾದ ಮೇಲೆ ತೂಕ ಆತಂದ್ರ ಅಲ್ಲಿ ಆಟೋಮೆಟಿಕ್ ನಮ್ಗೆ ಅಲ್ಲೂ ಲಾಭ ಆಗ್ತದ. ಇಲ್ಲಾಂದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಸಿಕ್ಕಾಪಟ್ಟೆ ಪರ್ಮಿಟ್ ಕೊಟ್ಬಿಟ್ಟಿರ್ತಾರೋ, ಆ ಕಾರ್ಖಾನೆ ಮಾಲೀಕ 2 ದಿವಸ ಹೊರಗೆ ನಿಲ್ಲಿಸಿದ್ರು ನಮ್ ತೂಕದೊಳಗೆ ಅಲ್ಲೂ ಶಾರ್ಟೇಜ್ ಬರ್ತದ. ಮತ್ತು ಕಬ್ಬು ಕಟಾವಾಗೋಕ್ಕಿಂತ ಮೊದಲ 15 ದಿವಸ 20 ದಿವಸ ತಿಂಗಳು ನಮ್ಮ ಮಂದಿ ಒಳಗ ಜಮೀನಿನೊಳಗ ಗಾಡಿ ಹಾಕ್ಬೇಕಾಕೈತಿ, ಅದ್ರ ಗಾಡಿ ಸಿಗ್ತಾವ ಅಂತ ಹೇಳಿ ನೀರ್ ಹಸು ಬಂದ್ ಮಾಡಿಬಿಡ್ತಾರೆ. ಅಲ್ಲೂ ನಮ್ ತೂಕದಾಗ ಮೋಸ ಆಕೈತಿ, ಅಲ್ಲೂ ಕಬ್ಬು ತನ್ನ ತೂಕ ಕಳ್ಕೊಂಡ್ ಬರ್ತೈತಿ. ಕಬ್ಬು ಕಟಾವಾದ ನಂತರ ತೂಕ ಬಹಳ ಲಗುಟ್ ಕಡಿಮೆ ಆಗತೈತಿ, ಅದು ಕಾರ್ಖಾನೆಗೆ ಹೋಗಿ ಅಲ್ಲೂ ನಮ್ಗೆ ಮೋಸ ಆಗತೈತಿ. ಈ ಸೈಂಟಿಫಿಕ್ ವೈಜ್ಞಾನಿಕವಾದಂತಹ ಆಧಾರ ಇಟ್ಟುಕೊಂಡು ರಾಜ್ಯ ಸರ್ಕಾರಗಳು ರೈತರ ನೆರವಿಗೆ ಬರಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು. ಇದಾದ್ಮೇಲೆ ಪ್ರತಿ ವರ್ಷ ಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು, ಎಲ್ಲಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು, ಕಬ್ಬು ಬೆಳೆಗಾರರು, ರೈತ ಸಂಘಟನೆ ಮುಖಂಡರು ಎಲ್ಲರೂ ಒಂದು ಮೀಟಿಂಗ್ ಕರಿಬೇಕಾಗೈತೆ ಪ್ರತಿ ವರ್ಷ. ಇಲ್ಲೆಲ್ಲ ನಾವು ಹೊಯ್ಕೊಂಡ ಮೇಲೆ ನೀವು ಮೀಟಿಂಗ್ ಕರೀದಲ್ಲ. ಪ್ರತಿ ವರ್ಷ ಕಾರ್ಖಾನೆ ಚಾಲು ಆಗೋಕ್ಕಿಂತ ಮುಂಚೆ ಪ್ರತಿ ವರ್ಷ ಅಕ್ಟೋಬರ್ದಾಗ ಕಾರ್ಖಾನೆ ಚಾಲು ಆಗ್ತಾವ, ವಿಜಯದಶಮಿ ಆದ ಕೂಡಲೇ ಪೂಜೆ ಮಾಡಿ. ಏನ್ ದಾಳಿಯಾಗಿದೆ ನೀವು? ನೀವು ಮುಖ್ಯಮಂತ್ರಿಗಳೊಂದು ಹೆಜ್ಜೆ ಮುಂದೆ ಬಂದು ಎಲ್ಲರೂ ಒಂದ್ ಸಭೆ ಕರೆದು ಹೋದ ವರ್ಷದ ಏನಾಗ್ಯದ, ಎಷ್ಟಕ್ಕೆ ಕೊಟ್ರಿ, ಎಷ್ಟು ಬಾಕಿ ಉಳಿತು, ಈ ವರ್ಷ ಏನ್ ಮಾಡ್ಬೇಕನ್ನುವಂಥದ್ದು ಆಗ್ಬೇಕಲ್ಲ, ಮಾಡ್ತಾ ಇಲ್ಲ. ಹೀಗಾಗಿ ಅದು ಕೂಡ ಮಾಡ್ಬೇಕನ್ನುವಂತ ಒತ್ತಾಯ ನಂದದ. ಕೇವಲ ಇವತ್ತು ನಾವೇನೋ 3500 ಕೇಳ್ತಾ ಇದ್ದೀವಿ, ಅದೆಲ್ಲ ಒಂದು ನೆಗೋಸಿಯೇಷನ್ ಆಗಿ ಒಂದು ದರ ಘೋಷಣೆ ಆಗಿ ಬಿಟ್ಟ ನಂತರ ನಾವು ವಾಪಸ್ ಮನೆಗೆ ಹೋಗೋದಲ್ಲ. ಪ್ರತಿ ವರ್ಷಕ್ಕೆ ಏನೇನು ಅನುಕೂಲ ಆಗ್ಬೇಕಾಗವ ಈ ಎಲ್ಲಾ ಅನುಕೂಲಗಳನ್ನು ಕೂಡ ನಾವು ಕೇಳಬೇಕಾದಂತ ಅಗತ್ಯ ಇದೆ. ಇದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಇವತ್ತು ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರೈತರು, ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಬೀದಿಗೆ ಬಂದು ಇಲ್ಲಿ ಕುಂತಾಗ ಕನಿಷ್ಠ ಪಕ್ಷ ಆ ಸಮಸ್ಯೆ ಪರಿಹಾರ ಆಗ್ತದ ಬಿಡ್ತದ ಎರಡನೇ ವಿಷಯ, ಹಾಗೆ ಜಗ್ಗತ್ ಇರ್ತದೆ. ಆದ್ರೆ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ನಾನು ಪರಿಹಾರ ಹುಡುಕ್ತೀನಿ ಅಂತಕ್ಕಂಥದ್ದು ಕೂಡ ಇವತ್ತು ಜಿಲ್ಲಾಡಳಿತ ಇರ್ಬೋದು, ಜಿಲ್ಲೆಯ ಮಂತ್ರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಇದನ್ನ ನಾನು ಖಂಡನೆ ಮಾಡ್ತೀನಿ ರೈತರ ಪರವಾಗಿ. ಹೀಗಾಗಿ ನಾವು ಈ ಹೋರಾಟ ಏನ್ ಮಾಡ್ತಾ ಇದ್ರಿ, ಹೋರಾಟ ಯಶಸ್ವಿ ಆಗ್ಲಿ, ನಿಮ್ ಜೊತೆಗೆ ನಾವು ಇದೀವಿ. ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ತಾವೇನು ಹೇಳ್ತಾ ಇದ್ದೀರಿ, ನಾನು ನಿನ್ನೆ ಬರಬೇಕಾದ್ರೆ ನಮ್ಮ ಕೇಂದ್ರದ ಆಹಾರ ಸಚಿವರ ಕಡೆ ಈ ವಿಷಯವನ್ನ ಅವರು ಸಿಗಲಿಲ್ಲ ಪರ್ಸನಲ್ ಆಗಿ, ಪ್ರಹ್ಲಾದ್ ಜೋಶಿ ಅವರು. ನಾನು ಏರ್ಪೋರ್ಟಿಗೆ ಬರೋಕ್ಕಿಂತ ಮುಂಚೆ ಗದ್ದಿಗೌಡರು ನಾವು ಸೇರಿದೀವಿ, ಸೇರಿ ಅವ್ರ ಗಮನಕ್ಕೂ ತರುವಂತ ಪ್ರಯತ್ನ ಮಾಡಿದೀವಿ. ಪ್ರತಿನಿತ್ಯ ಸ್ವಯಂ ಪ್ರೇರಿತವಾಗಿ ಯಾವುದೇ ಪಕ್ಷದ ಆಧಾರದಿಂದ, ಯಾವುದೇ ಜಾತಿ ಭೇದ ಇಲ್ಲ, ನಮ್ಮ ರೈತರು ಇವತ್ತು ಬೀದಿಗೆ ಬಂದಿದಾರ, ಹತ್ತಾರು ಸಾವಿರ ಜನ ಸೇರ್ತಾ ಇದಾರ. ಇದ್ರ ಬಗ್ಗೆ ಗಂಭೀರವಾದಂತ ಚಿಂತನೆ ಆಗ್ಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ನಾನು ನಿನ್ನೆ ಹೇಳಿದ್ದೀನಿ ಅವ್ರಿಗೆ. ಅವ್ರು ಹೇಳಿದ್ರು ಪೂರ್ಣ ಆಗೋದಿಲ್ಲ, ನಾವು ವೈಯಕ್ತಿಕ ಕೂತಾಗ ಏನ್ ಸಹಾಯ ಸಹಕಾರ ಮಾಡ್ಬೇಕಾಗ್ತದೆ ಅದನ್ನು ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದಾರೆ. ಹೀಗಾಗಿ ಅಲ್ಲಿಯೂ ಕೂಡ ನಾವು ಒತ್ತಾಯವನ್ನು ಹಾಕ್ತೀವಿ. ನಮಗ ಪಾರ್ಟಿ ಬೈಂಡಿಂಗ್ ಅದ, ಅದ್ರ ಒಪ್ಕೋತೀನಿ ನಾನು. ಆದ್ರೆ ಜನರ ಪರವಾಗಿ ಇದು ಸರಿ ಇದು ತಪ್ಪು ಅಂತ ಹೇಳುವಂತ ಅವಕಾಶ ನಮ್ಮ ಪಾರ್ಟಿ ನಮ್ಗೆ ಕೊಟ್ಟದ, ಅದ್ರೊಳಗೆ ಏನ್ ತಪ್ಪಿಲ್ಲ. ಯಾಕಂದ್ರೆ ನಾನು ವಾಪಸ್ ಊರಿಗೆ ಬರ್ಬೇಕಲ್ಲ, MP ಅಂತ ಏನಲ್ಲಿ ಗುಟ್ಟಾಡ್ಕೊಂಡು ದಿಲ್ಲಿ ಹಾಕುಂದ್ರ ಅವರು, MLA ಇದ್ದವ್ರನ್ನ ಗುಟ್ಟಾಡ್ಕೊಂಡು ಬೆಂಗಳೂರು ಹಾಕುಂದ್ರ ಅವರು, ವಾಪಸ್ ನಾವು ಊರಿಗೆ ಬರ್ಬೇಕಾಗ್ಯದ. ನಾವು ರೈತರದೀವಿ, ನಾವು ಕಬ್ಬು ಬೆಳೆಗಾರದೀವಿ. ಹೀಗಾಗಿ ಈ ರೈತರ ಪರವಾಗಿ, ಕಬ್ಬು ಬೆಳೆಗಾರರ ಪರವಾಗಿ ಧ್ವನಿ ಎತ್ತಕ್ಕಂತ ಕೆಲಸ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕೊನೆಗೆ ನಾನು ನಿಮ್ಮನ್ನ ಇಷ್ಟೇ ವಿನಂತಿ ಮಾಡ್ತೇನೆ. ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಮುಖಂಡರು ಹೋರಾಟ ಸಂಘಟನೆ ಮಾಡ್ತಾರೆ. ಬಹಳ ಮಂದಿ ನಾವು ಬಹಳ ಮಂದಿ ಮಾತಾಡಕ್ ಚಾಲು ಮಾಡ್ತೀವಿ. ಯಾಕಂದ್ರೆ ನಾನು ಇಂಥ ಹೋರಾಟ ಮಾಡೇ ಬಂದಿದ್ದೇನೆ. ಆ ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಗ್ತಾವ. ಪ್ರಾಮಾಣಿಕವಾಗಿ ನಾವೆಲ್ಲರೂ ಯಾರು ಹೋರಾಟವನ್ನು ಸಂಘಟನೆ ಮಾಡಿರ್ತಾರೆ, ಆ ಸಂಘಟಕರು ಹೇಳಿದಂತ ಮಾತುಗಳನ್ನು ಕೇಳ್ಕೊಂಡು ಅವ್ರ ಮೇಲೂ ಸುಮ್ ಸುಮ್ಮ ಆರೋಪ ಮಾಡುವಂತದ್ದು ನಡೀತಾವ. ಯಾಕಂದ್ರೆ ನಾನು ಹೋರಾಟ ಮಾಡಿದ ಬಹಳ ಮಂದಿ ಹಿಂಗ ಆರೋಪ ಮಾಡ್ತಿದ್ರು, ಕೇಳಿ ಬೇಜಾರಾಗ್ಬಿಡ್ತಿತ್ತು, ಯಾಕೆ ಮಾಡಬೇಕಪ್ಪ ಈ ಹೋರಾಟ ಅಂತೇಳಿ. ಆದ್ರೆ ಇವತ್ತು ಹೋರಾಟ ಮಾಡ್ತಕ್ಕಂಥ ಮುಖಂಡರ ಮೇಲೆ ವಿಶ್ವಾಸ ಇಟ್ಟು ಎಷ್ಟು ಸಾಧ್ಯದ ಅಷ್ಟು ಹೆಚ್ಚು ಕೊಡೋದಕ್ಕೆ ನಾವು ಕೂಡ ನಿಮ್ ಜೊತೆ ಇದೀವಿ, ಕೈ ಜೋಡಿಸ್ತೀವಿ. ಇದಕ್ಕೆ ಒಂದು ಸಂಘಟಿತರಾಗಿ, ಯಾಕಂದ್ರೆ ಎತ್ತ ಎರಿಗಾದ್ರ ಕೋನ್ ಕೆರೆಗೆ ಅನ್ನುವಂಗ ಆಗ್ಬಾರ್ದು. ನಮ್ಮ ಹೋರಾಟದೊಳಗು ಬ್ಯಾಸತ್ ಬಿಡ್ತೈತೆ ನಮ್ಮ ಮಂದಿ. ಕೆಲವು ಮಂದಿ ಕೊಟ್ಟಾಗ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕೊಟ್ಟಾಗ ತಗೊಂಡ್ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕಬ್ಬು ಹುಡುಗಾದ ತಡಿ ಅಲ್ಲಿ ಎಲ್ಲಿ ಅಂತಾರು, ಕೆಲವು ಮಂದಿ ಒಣಗ ಬಿಡೋದು ಒಂದು ವರ್ಷ ಅಂತಾರು. ಹಿಂಗ ಆಗ್ಬಾರ್ದು. ಒಂದು ಇಲ್ಲಿ ನಿರ್ಣಯ ತಗೋತಾರ ಸಂಘಟಕರು, ಒಂದ್ 8-10 ಮಂದಿ ಅಥವಾ 20 ಮಂದಿ ಕೂಡಿ ನೀವೆಲ್ಲರೂ ಕೂಡಿ ಒಂದು ಡಿಸಿಷನ್ ತಗೊಂಡಿದ್ದನ್ನ ಉಳಿದವರೆಲ್ಲರೂ ಪಾಲಿಸಬೇಕಾಗತ್ತೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಕೊನೆಗೆ ಕಾರ್ಖಾನೆ ಮಾಲೀಕರಿಗೆ ನಾನು ವಿನಂತಿ ಮಾಡ್ತೇನೆ, ಒಂದೊಂದು ಕಾರ್ಖಾನೆ ಬಹಳ ಅಂದ್ರೆ ಒಂದ್ 5-5 ಲಕ್ಷ ಟನ್ ಹೊಡಿತೀರಿ ಅಂತ ಇಟ್ಕೊಳ್ರಪ್ಪ. ಒಂದ್ 5-5 ಲಕ್ಷ ರೂಪಾಯಿ ಟನ್ ಕಬ್ಬು ನೀವು ಹೊಡೆದ್ರ ಒಂದು ಟನ್ ಕಬ್ಬಿಗೆ 100 ರೂಪಾಯಿ ಹೆಚ್ಚು ಕೊಟ್ಟರು 5 ಕೋಟಿ ರೂಪಾಯಿ ನೀವು ಕೊಡಕಾಕೈತೆ ರೈತರಿಗೆ, 5 ಕೋಟಿ ರೂಪಾಯಿ. ಅರೆ ಮೊನ್ನೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಒಳಗೆ ಒಂದೊಂದು ಸೀಟ್ ಆರಿಸ್ಬರಕ 5-5 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ, ನಾಚಿಕೆ.
ಆಗುದಿಲ್ಲ, ನಿಮ್ ರೈತರು ಕೊಡಕ್ಕಾಗುದಿಲ್ಲ. ರೈತರಿಗೆ ವಿನಂತಿ ಮಾಡ್ತೇನೆ ನಾನು. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಎಲೆಕ್ಷನ್ ಸಂದರ್ಭ, ಚುನಾವಣೆ ಸಂದರ್ಭದಾಗ. ಯಾಕೆ ರೈತರಿಗೆ ಕೊಡಕ್ಕಾಗೋದಿಲ್ಲ? ನೀವು ಕಾರ್ಖಾನೆ ಮಾಡ್ಕೊಂಡು ಕಾರ್ಖಾನೆ ಮಾಲೀಕರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸ್ಬೇಕಾಗ್ತದ. ನಮ್ ರೈತರಿಗೆ ವಿನಂತಿ ಮಾಡ್ತೇನೆ ನಾನು. ಇನ್ನು ಮುಂದಿನ ದಿವಸ ನಾವ್ ಹೆಂಗ್ ಡಿಸಿಷನ್ ತಗೋಬೇಕಾಗತ್ತ, ನೀ ಕಾರ್ಖಾನೆ ಇಟ್ಕೋ ಇಲ್ಲ MLA ಇಟ್ಕೋ. MLA ಬೇಕಂದ್ರೆ ಕಾರ್ಖಾನೆ ಬಿಡು, ಕಾರ್ಖಾನೆ ಬೇಕಂದ್ರೆ MLA ಬಿಡು ಅಂತ ಹೇಳ್ಬೇಕಾಗತ್ತೆ. ಆಗ್ಲಿಲ್ಲ ಅಂದ್ರೆ ನೀವು ಹಿಂಗ ರಸ್ತಾದಾಗ ನಾವು ನೀವು ಕುಂದ್ರದಾಕೈತಿ. ಹೀಗಾಗಿ ಯಾರು ರೈತ ಪರ ಚಿಂತನೆ ಇರ್ತಾರ ಅಂತವ್ರಿಗೆ ಶಕ್ತಿ ತುಂಬತಕ್ಕಂತ ಕೆಲಸ ಕೂಡ ನಾವು ಮಾಡ್ಬೇಕಾಗ್ತದೆ. ಸ್ಮಶಾನ ವೈರಾಗ್ಯ, ಸಭಾ ವೈರಾಗ್ಯ ಅಂತ ಹೇಳ್ತಾರಲ್ಲ, ಸ್ಮಶಾನಕ್ಕೆ ಹೋದಾಗ ಹೇಳ್ತಾರೆ ಇನ್ನೇನ್ರಿ ಜೀವನದಾಗ ಏನಿಲ್ಲ, ಇನ್ನೇನ್ ಬಾಳಿಲ್ಲ, ನಾವ್ ಹಂಗ ಆಗ್ಬಾರ್ದು ಹಿಂಗ ಆಗ್ಬಾರ್ದು ಅಂತೇಳಿ ಮನೆಗೆ ಹೋದ ಕೂಡಲೇ ಚಾಲು ಆಕೈತಿ ಮತ್ ಬಾಳೆ ಸುತ್ತ. ಹಂಗ ಈ ಸಭೆ ಕುಂತಾಗು ಯಾರೇ ಮಾತಾಡಿದಾಗ ಚಪ್ಪಾಳೆ ಹೊಡೆದು ಎದ್ದು ಹೋಗೋದಲ್ಲ. ಮುಂದಿನ ಸಲ ನಿರ್ಣಯ ಮಾಡ್ಬೇಕಾಗತ್ತೆ ನಾವೆಲ್ಲ ಸೇರಿ. ಈ ರೈತರಿಗೂ ಒಂದು ತಾಕತ್ತೈತೆ ಅಂತ ಗೊತ್ತಾದಾಗ ಯಾವ ಕಾರ್ಖಾನೆ ಮಾಲೀಕರು ಕೂಡ ನಿಮ್ ಮನೆ ಬಾಗಿಲಿಗೆ ಬರ್ಬೇಕಾಗ್ತದ, ನೀವ್ ಹೇಳಿದಂಗೆ ಕೇಳ್ಬೇಕಾಗ್ತದ. ಆ ದಿಕ್ಕಿನಾಗೂ ಕೂಡ ಚಿಂತನೆ ಆಗ್ಬೇಕಾಗ್ತದ. ಹೀಗಾಗಿ ಈ ಸಂದರ್ಭ ನಾವು ವಿಷಯ ಬಹಳ ಮಾತಾಡುದು, ಯಾಕಂದ್ರೆ ಪಾಪ ಸಂಘಟನೆ ಅವ್ರು ಮಾಡಿದಾರ, ಬಂದ್ ನಾವೇನಾರು ಮಾತಾಡಿ ಸಂಘಟನೆ ಪೆಟ್ಟ ಐತಂದ್ರೆ ಆಗುದು ಬೇಡ ಅಂತೇಳಿ. ಇಲ್ಲಿದ್ದವ್ರು ಅನೇಕ ಸ್ನೇಹಿತರು ನನ್ನ ಜೊತೆ ಹೋರಾಟದಾಗಿದ್ದವ್ರು, ನಾನು ಅವ್ರ ಜೊತೆ ಹೋರಾಟದಾಗಿದ್ದವ್ರಿದ್ದು. ಬಹಳ ಸಲ ಹೋರಾಟ ಮಾಡಿ ಮಾಡಿ ನಮ್ಮೆಲ್ಲ ಲಾಠಿ ಚಾರ್ಜ್ ಆಗಿ ಖಾಸಗಿ ಗುಂಡಗಳು ಬಂದು ನಮ್ಗೆ ಹೊಡಿ ಬಡಿ ಅಂತೇಳಿ ಬಂದಾಗೂ ನಾವು ಹೆಂಗ ರಕ್ಷಣೆ ಮಾಡ್ಕೊಂಡು ಅನ್ನೋದು ಚುನಾವಣೆ ಗೊತ್ತದ. ಇಲ್ಲಿ ನಮ್ ತುಕ್ಕಾನಟ್ಟಿ ಸ್ನೇಹಿತರು ಬಂದವ್ರು ಎಲ್ಲರಿಗೂ ಗೊತ್ತದ. ಅಂದ್ರ ಒಂದ್ಸಲ ಕೈಗೆ ತಗೋತಾರ, ಕಾನೂನು ಕೈಗೆ ತಗುವಂತ ವ್ಯವಸ್ಥೆ ಆಗ್ತಾವ. ಆದ್ರಿಂದ ನಾನು ರೈತರಿಗೆ ವಿನಂತಿ ಮಾಡೋದೇನಂದ್ರೆ, ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಯಾರೋ ಎಂಟು ಜನ ನಿರ್ಣಯ ಮಾಡಿದ ಮೇಲೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ಬೇಕಾಗ್ತದ. ಅವರಿಗೆ ಮಾತು ಬಟ್ಟಿಟ್ಟು ಹೋಗುವಂತದ್ದು ಆಗ್ಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ 2 ದಿವಸದಿಂದ ದೆಹಲಿ ಒಳಗಿದ್ರು ಕೂಡ ನಿರಂತರ ಹೋರಾಟ ಪ್ರಾರಂಭ ಆಗುವ ಮೊದಲನೇ ದಿವಸ ನಾನು ಚುನಾವಣೆ ಜೊತೆ ಮಾತಾಡಿದೆ. ಏನ್ ಮಾಡ್ತೀರಿ, ಹೆಂಗ ಏನಂತ ಎಲ್ಲ ಮಾತಾಡಿ ನಾನು ನಮ್ಮ ಸಹೋದರನ, ನನ್ನ ಮಗನ ಈ ಹೋರಾಟದೊಳಗೆ ಕಳಿಸ್ಕೊಟ್ಟಿದ್ದೇನೆ. ನಾನು ಇಲ್ಲ ಅಂದ್ರೆ ನಾ ಬಿಟ್ಟಿಲ್ಲ. ನಮ್ಮ ಕುಟುಂಬದಿಂದ ಒಬ್ರು ಬಂದಿದ್ದಾರೆ ಒಬ್ರಿಬ್ರು. ಆಮೇಲೆ ನಾನು ಕೂಡ ಇವ್ ನಿನ್ನೆ ರಾತ್ರಿ ದೆಹಲಿಯಿಂದ ಬೆಳಗಾವಿ ಫ್ಲೈಟ್ ಸಿಗಲಿಲ್ಲ, ಗೌಡ್ರಿಗೆ ಸಿಕ್ತು. ನಾನು ಗೋವಾಕ್ ಹೋಗಿ ಗೋವಾದಿಂದ ಮತ್ತೆ ರಾತ್ರಿ ಎಲ್ಲ ಬಂದು ಬೆಳಿಗ್ಗೆ ಬೆಳಗಾವಿ ಬಂದು ಸ್ನಾನ ಮಾಡಿ ನಿಮ್ಮನ್ನು ಭೇಟಿ ಆಗ್ಬೇಕಂತೇಳಿ ನಾವು ಇಲ್ಲಿ ಬಂದಿದ್ದೀವಿ. ಹೀಗಾಗಿ ನಾವು ರೈತರ ಪರವಾಗಿ ಇರ್ತೀವಿ, ನಿಮ್ ಜೊತೆ ಇರ್ತೀವಿ. ದೆಹಲಿಯೊಳಗೂ ನಿಮ್ ಪರವಾಗಿ ಪ್ರಯತ್ನ ಮಾಡ್ತೀವಿ, ಕರ್ನಾಟಕ ಸರ್ಕಾರ ಜೊತೆನೂ ನಿಮ್ ಪ್ರಯತ್ನ, ನಿಮ್ ಜೊತೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋ ಅಂತಕ್ಕಂಥ ಮಾತನ್ನ ಹೇಳಿ ಹೋರಾಟ ಯಶಸ್ವಿ ಆಗಲಿ. ನಮ್ಮ ರೈತರಿಗೆ ಎಷ್ಟೇ ದುಡ್ಡು ಜಾಸ್ತಿ ಸಿಕ್ಕರು ಕೂಡ ಅದು ಹೆಚ್ಚು ಲಾಭದಾಯಕ ಅನ್ನುವಂತ ಮಾತನ್ನ ಹೇಳಿ 3500 ರೂಪಾಯಿ ಸರ್ಕಾರ ಕೊಡ್ಲೇಬೇಕನ್ನುವಂತ ಒತ್ತಾಯವನ್ನ ನಿಮ್ ಪರವಾಗಿ ಮಾಡ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಎಲ್ಲರೂ ನಮಸ್ಕಾರ.
ರೈತರು ಏನ್ ತಗೋತೀವಿ, ನಮ್ ಗಟ್ಟಿ ನಿರ್ಧಾರ ಐತಿ, ಅದು ಮಾಡ್ಕೊಂತೀವಿ. ಅಧಿವೇಶನದಲ್ಲಿ ಸಿದ್ದು ಸಹದೇವರು ಬಹಳ ಚಂದ ಮಾತಾಡಿದ್ರು. ನಮ್ಮವ್ರು ಬಬಲಾದಿ ಕಾಲಕ್ಕೆ ನಾನು ಹೇಳಿದ್ರೆ ನಾನು ನೆನಪು ಮಾಡ್ಕೋತೀನಿ. ಸದಾಶಿವಮೂರ್ತಿ ಅವ್ನು ಹೇಳಾನ, ಮಕ್ಕಳ ಬಹಳ ಅಧಿಕಾರ ಐತೆ ಅಂತೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತ ಅದಿನ ಅಂತೇಳಿ, ಜಮೀನ್ ಐತೆ ಅಂತೇಳಿ, ಜ್ಞಾನಿ ಅದಿನ ಅಂತೇಳಿ ಅಹಂಕಾರ ಮಾಡಬೇಡ್ರಿ. ಮುಂದೆ ಬಾಯಿಗೆ ಬಾಜಾರಿಗೆ ಹಾಕೊಳ್ಳೋ ಕಾಲ ಬರ್ತದೆ ಅಂತ ಕಾಲದ್ದಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ಮಾಸ್ಕ್ ಹಾಕೊಂಡಿಲ್ಲ. ಇನ್ನೊಂದು ಕಾಲಜ್ಞಾನ ಐತಿ, ಬಿದ್ದಿವಂತರು ಮಕ್ಕಳರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎತ್ತರ. ಉಳವಿ ಚನ್ನಬಸವನ ಏನ್ ಹೇಳ್ಯಾನಂದ್ರ ಕೇಳಿ, ಒಂದು ಸೆಕೆಂಡ್ ಕೇಳಿ, ಸರಿಯಾಗಿ ಕೇಳ್ರಿ. ಚನ್ನಬಸವನ ಒಂದು ಮಾತೇನ ಉಳವಿ 2033ಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಹಾರಿ ಗಟ್ಟಿ ಕಾಳ ಅಷ್ಟ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ್ ನಾವು ಗಟ್ಟಿ ಕಾಳ ಕುಂತೀವಿ. ಈ ರಾಜಕೀಯ ನೀವು ಬಂದಿರಲ್ಲ, ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲಾ ಪಕ್ಷದವ್ರಿಗಿಂತ ನೀವು ಗಟ್ಟಿ ಕಾಳದಿರಿ. ಸಿದ್ದು ಸರ್ವೆ ಸರ್ ನಿಮ್ಗೆ ವಿನಂತಿ, ನಿಮ್ಮ ಆರ್ ಅಶೋಕ್ ಸಾಹೇಬ್ ವಿರೋಧ ಪಕ್ಷ ನಾಯಕರಿಗೆ ಹೇಳ್ರಿ, ನಮ್ಮ ಭಾಗವನ್ನು ಕಬ್ಬ ನಾವು ಒಂದು ಪೆಂಡಿಂಗ್ ಕೊಡ್ತೀವಿ, ಹೋಗಿ ತೋರ್ಸ್ರಿ, ಕಬ್ಬು ಗೊತ್ತಿಲ್ಲ ಅವ್ರಿಗೆ ತೋರಿಸ್ರಿ. ಅಧಿವೇಶನದೊಳಗ ಚುನಾಪ ಪೂಜಾರಿ ಅವ್ರ ನೇತೃತ್ವದೊಳಗ 3ರಿಂದ 4 ಲಕ್ಷ ಜನ ಸೇರಕತ್ತೀವಿ. ನೀವು ಅಧಿವೇಶನದ ಒಳಗೆ ಹೋಗಬೇಡ್ರಿ, 5,000 ಬಿಲ್ ಕೊಡ್ತಕ್ಕ ನಮ್ಮ ಜೊತೆ ಕೊಡ್ರಿ, ಅವಾಗ ನೀವು ನಮ್ಮ ನಾಯಕರಾಗ್ಲಿಕ್ಕೆ ಸಾಧ್ಯ. ಈ ಸಾರಿ ಬೆಂಬಲ ಕೊಡ್ರಿ. 3 ದಿನ ಆದ ನಂತರ ಮಳೆ ಕೇಳಾಕ್ ಕುಂತೀವಿ, ಬಂದಿರಿ. ಆದ್ರೆ ನಮ್ಮ ನಾಯಕರಲ್ಲಿ ನಿಮ್ಗೆ ಎಲ್ಲರ ಪರ ಗೌರವ ಕೊಡ್ತೀವಿ. ರೈತರು ಕಣ್ಣೀರ್ ಹಾಕ್ಸ್ಬೇಡ್ರಿ, ನೀವೆಲ್ಲರೂ ನಮಗೆ ಬೆಂಬಲ ಕೊಡ್ರಿ. ಈ ಸಾರಿ ಅಧಿವೇಶನದಲ್ಲಿ ನೀವು ಸಿದ್ದರಾಮಯ್ಯ ಸಾಹೇಬರು ನಾವು ಒಳಗೆ ಹೋಗ್ಲಾರ್ದಂಗ್ ತಡಿತಾಕ ರೈತ ಸಂಘ ಐತಿ. ನೀವು ನಿಮ್ಮ ನಾಯಕರನ್ನ ಒಳಗೆ ಬಿಡಬೇಡ್ರಿ, ಬಹಿಷ್ಕಾರ ಹಾಕ್ರಿ, ಅಧಿವೇಶನ ಬಹಿಷ್ಕಾರ ಹಾಕ್ರಿ, ನಮ್ಮ ಜೊತೆ ಕುಂಡ್ರಿ. ಉತ್ತರ ಕರ್ನಾಟಕ ರೈತರಿಗೆ ನಾಯಕರು ಕೆಲಸ ಮಾಡ್ರಿ, ನಿಮ್ಮ ದೇವರ ಪೂಜೆ ಮಾಡ್ತೀವಿ ನಾವು. ಯಾವುದೇ ಪಕ್ಷ ಇಲ್ಲಿ ಬಂದೀರಿ, ಬೆಂಬಲ ಕೊಟ್ಟಿರಿ, ತಾವು ಹೊಂಟೀರಿ, ನಮಗ್ ಗೌರವ ಐತಿ. ಆದ್ರ ಹೇಳುದು ಹೋಗುದು ಆಗಬಾರ್ದು. ನಾವ್ ನಿಮ್ಗೆ ಗೌರವ ಬಹಳ ಕೊಡ್ತೀವಿ, ನೀವು ಬಂದ್ ಬೆಂಬಲ ಕೊಟ್ಟರೆ ನಾವು ಮಳೆ ಚಳಿ 3 ದಿನ ಕುಂತೀವಿ. ಕರ್ನಾಟಕ ರಾಜ್ಯೋತ್ಸವ ಐತಿ, ಜಿಲ್ಲಾ ಉಸ್ತುವಾರಿ ಸಚಿವ 3 ಫ್ಯಾಕ್ಟ್ರಿ ಅದಾವ, ಮೊನ್ನೆ ಫ್ಯಾಕ್ಟ್ರಿ ಲಾಕ್ ಮಾಡಿ ಬಂದ್ ಮಾಡೋದು ನೀನು. ಯಾವ MLA MP ಯಾರ್ದು ಭಯ ಇಲ್ಲ, ನಾವು ಬಂದ್ ಮಾಡೀವಿ. ನಮಗೆ ನಿಮ್ಮ ಸಹಕಾರ ಇರ್ಲಿ, ನಮ್ಮ ರೈತ ಸಂಘಟನೆ ನಿಮ್ ಜೊತೆ ನಾವಿರ್ತೀವಿ. ಈ ಅಧಿವೇಶನದಾಗ ನಿಮ್ ವಿರೋಧ ಪಕ್ಷ ನಾಯಕರಿಗೆ ಮಾತಾಡ್ರಿ, ವಿಜಯೇಂದ್ರ ಅವ್ರಿಗೆ ಮಾತಾಡ್ರಿ, ನಿಮ್ ಮುಖಂಡರಿಗೆ ಮಾತಾಡ್ರಿ, ಎಲ್ಲಾರು ಮಾತಾಡ್ಕೊಡ್ರಿ. ಅಧಿವೇಶನಕ್ಕ ಇಲ್ಲಿ ಬಂದು ಗೋವಾಕ್ ಮಜಾಕ್ ಮಾಡಕ್ ಹೋಗೋದು, ಯಾರ ರಾಜಕೀಯ ಹಂಗಾತು ಹಿಂಗಾತು ಮಾತಾಡೋದು ಬೇಡ. ಉತ್ತರ ಕರ್ನಾಟಕ ರೈತರ ಸಮಸ್ಯೆ ಮಾತಾಡ್ಬೇಕು, ಉತ್ತರ ಕರ್ನಾಟಕ ಸಮಸ್ಯೆನ ಮಾತಾಡ್ಬೇಕು. 4,500 ರೂಪಾಯಿ ಟ್ಯಾಕ್ಸ್ ರೇಣುಕಾಬಾಯಿ ಹೇಳಿದ ಆಧಾರ ಐತಿ ನಮ್ಮ ಹತ್ರ, ಗೌರ್ಮೆಂಟ್ ಟ್ಯಾಕ್ಸ್ ಐತಿ. ನೀವು ನಮ್ ಜೊತೆ ಸೇರಿ ಸಿದ್ದರಾಮಯ್ಯ ಸಾಹೇಬ್ರ ಕಡೆ 2,000 ಇಸ್ಕೊಂಡು ಫ್ಯಾಕ್ಟ್ರಿ ಕಡೆ 3,500, 5,500 ಬಿಲ್. ಪ್ರತಿ ಸಾರಿ ಹೋರಾಟ ಮಾಡೋದು ಮನೆಗೆ ಹೋಗಕ್ ನಾವೇನ್ ನಾಟಕ ಕಂಪನಿ ಮಾಡಕ್ ಬಂದಿಲ್ಲ, ನಿಮ್ ವಿರುದ್ಧ ನಾವೇನ್ MLA ನಿಲ್ಲಂಗಿಲ್ಲ, ನಾವೇನ್ ರಾಜಕಾರಣ ಮಾಡೋರಲ್ಲ. ನಾವು ಪಕ್ಷಾತೀತ ನಿಮ್ ನಾಯಕರು 4 ಜನರಿಗೆ ನಾವು ಬೆಂಬಲ ಕೊಡ್ತೀವಿ. ಇವತ್ತು ಗಟ್ಟಿಯಾಗಿ ಬಂದಿರಿ, ಇವತ್ತೆಲ್ಲಾ ರೈತ ಸಂಘ ಜೋರ ಚಪ್ಪಾಳೆ ಹೊಡೆದು ಗೌರವ ಕೊಡ್ರಿ. ಆತರ ವಿನಂತಿ ಮಾಡ್ಕೊಡ್ತೀನಿ. ದಯವಿಟ್ಟು ಏನಾಗ್ಯದ ಅಂತಂದ್ರ ನಾವು ಹೋರಾಟ.
ಮನೆಗೆ ಹೋಗೋದು ಹೇಳಿದ್ರಲ್ಲ, ರೈತ ಮುಖಂಡ ಗಟ್ಟಿಯಾಗಿ ಇವತ್ತು ಗುರ್ಲಾಪುರ ಕ್ರಾಸ್ ಒಳಗ ರಾಜ್ಯದ ಎಲ್ಲಾ ಫ್ಯಾಕ್ಟರಿ ಇಲ್ಲೇ ಕುಂತ ಬಂದ್ ಮಾಡೋ ತಾಕತ್ತು ಬಂದೈತಿ. ಪ್ರಭಾಕರ್ ಕೋರೆ ಅವರು, ಶ್ರೀಮಂತ ಪಾಟೀಲ್, ಚಂದ್ರರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಪಕ್ಷಾತೀತವಾಗಿ ಎಲ್ಲಾರು ಫ್ಯಾಕ್ಟರಿ ಗುರ್ಲಾಪುರ ಕ್ರಾಸ್ ಕುಂತ ನಾವು ಬಂದ್ ಮಾಡೀವಿ. ಇನ್ನೂ ಬಿಲ್ ಘೋಷಣೆ ಆಗತಕ್ಕ ಬಂದ್ ಮಾಡೇ ಮಾಡ್ತೀವಿ. ನೀವು ನಮ್ ಜೊತೆ ಇರಿ. ನಾನು ಎಲ್ಲರ ಪರವಾಗಿ ಸಿದ್ದು ಸವದಿ ಸಾಹೇಬ್ ವಿನಂತಿ ಮಾಡ್ಕೊಳ್ತೀನಿ. ನಮ್ಮವ್ರದಾರ, ನಮ್ಮ ಭಾಗದವ್ರದಾರ, ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿ ನಮ್ಮ ಭಾಗದವ್ರು, PC Gaddigouda ಸಾಹೇಬ್ರಲ್ಲ, ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡ್ರಿ. ಟ್ರಾನ್ಸ್ಪೋರ್ಟ್, ಕಲ್ಟಿವೇಶನ್, HNT ಯಾವ್ದು ನಮಗ್ ಸಂಬಂಧ ಇಲ್ಲ. ಅದೇ ನಮ್ಮ ರೈತರಿಗೆ ಮಾಹಿತಿ ಇರಂಗಿಲ್ಲ, ಎಷ್ಟು ಹೇಳಿದ್ರು ತಿರಂಗಿಲ್ಲ, ಅದು ನಮ್ಗೆ ಬೇಡ. 10 ಪಟ ಹೇಳ್ಬೋದು ನಾವು. ರಾಜ್ಯಸಭಾ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರ ಜೊತೆ ತಾವು ಮಾತಾಡ್ರಿ. ನಮಗೇನೂ ಬೇಡಪ್ಪ, ಗುಜರಾತ್ ಮಾದರಿ ಒಳಗೆ 4500 ಮಾತ್ರ ಈಗ ಕೊಡಿಸ್ರಿ, ಅಧಿವೇಶನ ಮಾತ್ರ ಮಾತಾಡಿ. ಸಿದ್ದು ಸವದಿ ಸಾಹೇಬ್ರಿಗೆ ಇನ್ನೊಮ್ಮೆ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ಸರ್ ತಾವು ವಿಧಾನಸೌಧಕ್ಕೆ ಹೋಗಬೇಡ ಸಾರಿ, ನಮ್ಮ ಜೊತೆ ವೇದಿಕೆ ಮ್ಯಾಗ ಬರ್ರಿ, ನಿಮ್ಮ ಜೊತೆ ನಾವು ಕಾಯಂ ಇರ್ತೀವಿ. ಧನ್ಯವಾದಗಳು ತಮ್ಗೆ.
ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ತುಂಬಾ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವರು. ಅದು ಎಲ್ಲಾರು ಕೇಳ್ಬೇಕಾದಂತ ನನ್ ಕೇಳತ್ತೆ, ನನಗೇನ್ ಬೇಜಾರಿಲ್ಲ. ಗುಜರಾತ್ ಒಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ 14 ತೋರಿಸ್ತಾರ ಅವ್ರು ಕಾರ್ಖಾನೆ ಅವ್ರು. ನಮ್ಮವ್ರ ಏನ್ ತೋರ್ಸ್ಯಾರೋ? ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲಾ ವಿಷಯ ಒಡೆದ ಹೇಳಿಲ್ಲ. ರಿಕವರಿ ಆಧಾರದ ಮ್ಯಾಗ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗಿಯಾತಾರ? ಸರ್ಕಾರ ತೆಗಿಯಾತೈತಿ, ಕಾರ್ಖಾನೆ ಅವ್ರು ತೆಗಿಯಾತಾರ. ಹಂಗಿದ್ರೆ ಪಕ್ಕದ ಮಹಾರಾಷ್ಟ್ರದೊಳಗೆ 14 ಇದ್ದಿದ್ದು ನಮ್ಮಲ್ಲಿ ಯಾಕ 11, 11:30 ಬರಾಕತ್ತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಅಂದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಬಹಳ ಕಡಿಮೆ ತೋರಿಸ್ತದೆ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಡ ಹೋದ್ರೆ ರಿಕವರಿ ಜಾಸ್ತಿ ಅದ. ಮಲಪ್ರಭಾ ನದಿ ಗುಂಡ ಹೋದ್ರೆ ರಿಕವರಿ ಕಡಿಮೆ ಅದ. ಹೀಗಾಗಿ ರಿಕವರಿ ಆಧಾರ ಮ್ಯಾಗ ಮಾಡುತ್ತೆ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು, ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್ ಅಂದ್ರೆ ಕಬ್ಬ ಕಟಾವು ಮಾಡೋದು ಮತ್ತು ಕಬ್ಬ ಸಾರಿಗೆ ಒಯ್ಯುದು ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿದ ನಿಮ್ಗೆ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. 20 ಕಿಲೋಮೀಟರ್ 30 ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ 20-25 ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂಥದ್ದದ. ಇನ್ನೊಂದ್ ಕಡೆ ಕಾನೂನು ಏನ್ ಹೇಳ್ತದ, raita ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಹೋಗಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆಯವರು 5 ಲಕ್ಷ ಟನ್ ಕ್ರಷಿಂಗ್ ಮಾಡ್ರ 1 ಲಕ್ಷ ಟನ್ ಬೇರೆ ಕಡೆ ತರ್ತಾರ. ಅದನ್ನ ಆಧಾರ ಇಟ್ಕೊಂಡು ಎಲ್ಲಾ 5 ಲಕ್ಷ ಟನ್ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ನಿಗೆ 800ರಿಂದ 1000 ರೂಪಾಯಿ ಈಗ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ಮದು. ಆದ್ರ ಅಷ್ಟು ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ? ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರೆ. ಇದು ಒಂದ್ ಸ್ವಲ್ಪ ನಮ್ಮ ರೈತರು ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದನ್ನೆಲ್ಲ ಹೇಳಿದ ನಿಮ್ಗೆ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು, ನಾವೇನ ಮ್ಯಾಲ ಹೋಗಿ 100% ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಪದ್ಧತಿ ಬಹಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಅದೀವಿ. ನಾವು ಹಿಂಗ್ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಯಾಗ ಕುಂತ ಎಸಿ ರೂಮ್ನ್ಯಾಗ ಕುಂತಿಲ್ಲ, ಎಸಿ ಗಾಡ್ಯಾಗ ಅಡ್ಡಾಡತ್ತಿಲ್ಲ. ದಿನ ಹಳ್ಳ್ಯಾಗ ಇರ್ತಾನ, ನಾ ಮಂದಿ ಜೋಡಿನೇ ಇರ್ತಾನೆ, ನಾ ಮುಂದೂ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರ ನಮಗ್ ಜವಾಬ್ದಾರಿ ಬಹಳ ಅದಾವ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟೀಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದ್ರಿ. ಆದ್ರ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿದ್ರೆ ಅದು ಮಾತಾಡೋದು ಅಷ್ಟ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ. ಆ ನೀರ್ ಹಾಸೋದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ಹಣಿಬಾರ ಇದಾಕೈತಿ. ನಮ್ಮ ಮನ್ಯಾಗ ನಾವು ನೀರ್ ಹಾಕಿ ಇನ್ನೊಂದು ಹಣಿಬಾರ ಅಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರ ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಾಕತ್ತಾರೆ. ಶಶಿಕಾಂತ್ ಗುರುಜಿ ಅವರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯದೇನೆ, ನಾನು ವೋಟರ್ಸ್ MLAಗಳು ಅದಾರ, ನಾ ಅಲ್ಲೇ ಅಟ್ಟ ಅವ್ರಿಗೆ ಕೈ ಮುಕ್ಕೊಂಡ್ ಇರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾನು ರೈತರ ಜೊತೆನೇ ಇರ್ಬೇಕನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತನ್ನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸ್ತಕ್ಕಂಥ ಪ್ರಯತ್ನ ಆದ್ರೆ ಬಾಳಿಲ್ ತೋಡೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.
ಸರ್, ಈಗ ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿ ಅವ್ರು ಹೊರಗಿನವ್ರ, ನಮ್ಮವ್ರ ನಮ್ಗೆ ಹಕ್ಕೈತ. ಜಗಳ ತೆಗಿಯಕ್ ಬಹಳ ಜೋರ್ ಆಕೈತಿ ನಮ್ಮವ್ರ ಇದ್ದೀವಿ.
ಎಲ್ಲರಿಗೂ ಇವತ್ತು ಬಹಳಷ್ಟು ನಮ್ಮ ಬಂಧುಗಳಿಗಾಗಿ ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೊಂದು ಧನ್ಯವಾದವನ್ನು ತಿಳಿಸಬೇಕು. ಈಗ.